ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹ್ಯಾಂಗದಿರಿ? ಎಲ್ಲರೂ ಚಲೋ ಅದಿರಿ ಅನ್ಕೊತೀನಿ. ನಾನು ಸಹ ಚಲೋ ಅದೀನಿ ನೋಡ್ರಿ. ಬನ್ನಿ ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತಂದೇಳಿ ನೋಡ್ಕೊಂಬರೋಣ. ಎಲ್ರದ್ದು ನಾಷ್ಟ ಆಯಿತು, ಏನಾಯಿತು? ಟೀ ಕುಡಿದ್ರಾ, ಚಹಾ ಕುಡಿದ್ರಾ, ಕಾಫಿ ಕುಡಿದ್ರಾ, ಏನೇನು ಕುಡಿದ್ರಿ ಅಂತಂದೇಳಿ ಎಲ್ಲರೂ ಒಂದು ಮಸ್ತಾಗಿ ಕಮೆಂಟ್ ಹಾಕಿ ಫ್ರೆಂಡ್ಸ. ನೋಡಿ ಈಗ ಟೈಮ್ ಬಂದುಬಿಟ್ಟು ಕರೆಕ್ಟು ಎಂಟು ಇಪ್ಪತ್ತೈದು ಆಗೈತಿ. ನಂದು ಇವತ್ತಂತೂ ಬೇಗ ಕೆಲಸನೇ ಮುಗಿಸ್ಕೊಂಬಿಟ್ಟೆ, ಬೇಗ ಎದ್ದಿದ್ದೆ ನಾನಿವತ್ತು. ಸೊ ಹಂಗಾಗಿ ಬೇಗ ಎಲ್ಲ ಕೆಲಸ ಮುಗೀತು. ಈಗ ಸ್ವಲ್ಪ ಟೀ ಕುಡಿಯೋಣ ಅಂತ ಹೇಳಿ ಟೀಗೆ ಇಟ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಟೀಗೆ ಇಟ್ಕೊಂಡು ಇದು ಟೀಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ಸಾಂಬಾರಾಗೈತಿ ಇಷ್ಟು. ಈಗ ಬೇಗ ಟೀ ಕುಡಿದು ಮತ್ತೆ ನೋಡಬೇಕು ಮುಂದಿನ ಅಡುಗೆ ಏನಂತ ಮುಗಿಸ್ಕೊಂಡು ನನಗೆ ಹೋಗ್ಲಿಕ್ಕೆ ಟೈಮ್ ಆಗ್ತೈತಿ. ಸೊ ನಮ್ಮ ಮನೆಯವರು ಇವತ್ತು ಬೇರೆ ಕಂಪ್ನಿಗೆ ಇಂಟರ್ವ್ಯೂ ಕೊಡೋಕೆ ಹೊಂಟಿದ್ದಾರೆ ಫ್ರೆಂಡ್ಸ್. ಸೊ ಹಂಗಾಗಿ ಅವರು ಬೇಗ ಹೋಗ್ತಾರಲ್ವ, ಅದಕ್ಕೆ ಬೇಗ ಕೆಲಸ ಮುಗಿಸ್ಕೊಂಬಿಟ್ಟೆ ಇವತ್ತೆಲ್ಲ ನಾನು. ಬನ್ನಿ ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ಹೇಳಿ ನೋಡೋಣ. ನಾನು ಅಲ್ಲಿ ಹೋದರೆ ಅಲ್ಲಿ ಖಂಡಿತ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಕ್ಕ ವಿಡಿಯೋ ಮಾಡ್ಕೋ ವಿಡಿಯೋ ಮಾಡ್ಕೋ ವಿಡಿಯೋ ಮಾಡಿ ಹಾಕು ವಿಡಿಯೋ ಮಾಡಿ ಹಾಕು ಅಂತಿರ್ತಾರೆ. ಹಾಕು ನೀನು ವಿಡಿಯೋ ಮಾಡಿ ಹಾಕು, ನಿಂದೆ ಹಾಬಿ ಏನೈತೆ ನೀನು ಬಿಡಬೇಡ, ಮಾಡು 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 ಅಂತ ಹೇಳಿ ನಮ್ಮ ನವ್ಯ ಅಕ್ಕ ಹೇಳ್ತಾನೆ ಇರ್ತಾರೆ. ಬಟ್ ನನಗಲ್ಲಿ ಟೈಮು ಸಿಗೋದಿಲ್ಲ, ವಿಡಿಯೋ ಮಾಡೋದು ನೆನಪೇ ಬರೋದಿಲ್ಲ ಫ್ರೆಂಡ್ಸ್. ಬಟ್ ಇವತ್ತೇನಾದರೂ ಅಲ್ಲಿ ನನಗೆ ವಿಡಿಯೋ ಮಾಡೋಕೆ ಆತಂದ್ರೆ ಖಂಡಿತ ವಿಡಿಯೋ ಮಾಡಿ ನಿಮಗೂ ಸಹ ತೋರಿಸ್ತೀನಿ. ಬನ್ನಿ, ನಾನು ಅಲ್ಲಿ ಹೋಗ್ತಾ ಇದ್ದೀನಿ, ಸ್ವಲ್ಪ ಟ್ರೈನಿಂಗ್ ತೊಗೊಳ್ತಾ ಇದ್ದೀನಿ. ಬಿಸ್ನೆಸ್ನ ಹ್ಯಾಂಗೆ ಹ್ಯಾಂಡ್ಲು ಮಾಡಬೇಕು, ಕಸ್ಟಮರ್ಗಳ್ನ ಹ್ಯಾಂಗೆ ಹ್ಯಾಂಡ್ಲು ಮಾಡಬೇಕು, ಏನು ಎಂತ ಎಲ್ಲ ಟ್ರೈನಿಂಗ್ ತೊಗೊಳ್ತಾ ಇದ್ದೀನಿ. ಅದು ಒಂದು ಏನೋ ಜೀವನದಲ್ಲಿ ಹೊಸಾದು ಕಲಿತಾ ಇದ್ದೀನಿ ಅನ್ನೋದೊಂದು ಖುಷಿ ಇದೆ ನನಗೆ. ಅಂದರೆ ಫುಲ್ಲು ಬ್ಯುಸಿ ಆಗಿಬಿಟ್ಟೀನಿ ಇವಾಗ, ನನಗೆ ಟೈಮೇ ಸಿಗ್ತಾಯಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಯಾರ ಕೂಟಗೂ ಮಾತಾಡೋಕ್ಕೆ ಸಹ ಆಗ್ತಾಯಿಲ್ಲ, ಅಷ್ಟು ಬ್ಯುಸಿ ಆಗಿದ್ದೀನಿ. ನೋಡಿ ವಾತಾವರಣ ಹೇಗಿದೆ ಅಂತ. ಒಂದು ಸೆಕೆಂಡ್ ಟೀ ಸೋಸ್ಕೊಂಡು ಬಂದುಬಿಡ್ತೀನಿ. ಟೀ ಚೆನ್ನಾಗಿ ಕುದೀತಾ ಇದೆ ನೋಡಿ ಅಲ್ವಾ. ಇದು ಕ್ಯಾಮ್ರಾ ಏನಾಗೈತೆ ನಾವು ಗೊತ್ತಿಲ್ಲ ಫ್ರೆಂಡ್ಸ್, ಯಾಕೋ ಒಂಥರ ಕಾಣಿಸ್ತಾ ಇದೆ. ನೋಡೋಣ ಒಂದು ಸೆಕೆಂಡ್. ಟೀ ಸೋಸ್ಕೊಂಬಿಡೋಣ. ಟೀ ಸೋಸ್ಕೊಂಡು ಅಲ್ಲಿ ಇಟ್ಕೊಂಡು ನಾನು ಆರಿದ ಮೇಲೆ ಕುಡಿಯೋದಲ್ವ, ಸೊ ಹಂಗಾಗಿ ಸ್ವಲ್ಪ ಟೈಮ್ ಹಿಡಿತೈತಿ ನನಗೆ.
ನೋಡಿ ಬಿಸಿಲು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವತ್ತಿಷ್ಟು ಆಗೈತಿ ಫ್ರೆಂಡ್ಸ್. ರಂಗೋಲಿನೇ ಹಾಕಲಿಲ್ಲ ನಾನು, ರಂಗೋಲಿ ಪೌಡ್ರ್ ಖಾಲಿ ಆಗಿಬಿಟ್ಟೈತಿ, ನೆನಪಾಗಿಲ್ಲ ತರೋದು. ಇವತ್ತು ರಂಗೋಲಿನೇ ಹಾಕಲಿಲ್ಲ. ಹಾಯ್ ಮಾಡ್ರಿ ಅಂಕ. ರೀ ಇಲ್ಲಿ ಬಿಡ್ರಿ, ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ, ಎರಡು ರೋಸ್ ಬಿಟ್ಟಿದ್ದಾವೆ. ಇದು ಮಾಳ್ಗೆಯನ್ನು ಊರಲ್ಲಿ ತೊಗೊಂಬಂದಿದ್ವಿ ಫ್ರೆಂಡ್ಸ್. ನಾನು ನಮ್ಮ ಅತ್ತಮ್ಮ ಹೋಗಿದ್ವಿ, ಅವಾಗ ತೊಗೊಂಬಂದಿದ್ವಿ. ಚೆನ್ನಾಗಿ ಹತ್ತೈತಿ. ಇದು ಸನ್ನಿಧಿ ಅಕ್ಕ ಕೊಟ್ಟಿದ್ದಂದಲ್ಲ, ಇದು ಹತ್ತೈತಿ, ಇದು ಹತ್ತೈತಿ. ಇದು ಒಂಥರ ದಾಸವಾಳ ಹೂವು ಅಂತ, ಇದು ಚೆನ್ನಾಗಿ ಹತ್ತೈತಿ. ನೋಡಿ ಎಲೆಬಳ್ಳಿ ಯಾವ ರೀತಿ ಆಗೈತೆ ಅಂತ ದೃಷ್ಟಿ ಬೀಳುತ್ತೆ ಫ್ರೆಂಡ್ಸ್. ನಮ್ಮ ಎಲೆಬಳ್ಳಿಗೆ ಅಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಅಳ್ಳಿದೆ ಅಲ್ಲ, ಖುಷಿ ಆಯಿತು ನಮಗೆ ನೋಡಿ. ಇದು ಒಂಥರ ಹೊಸ್ದಾಗಿ ಹೂ ಬಿಡ್ತಾ ಇದೆ ಇದು. ಈ ಥರ ಇದೆ ವಾತಾವರಣ, ಫುಲ್ಲು ಇದು ಇದೆ ಫ್ರೆಂಡ್ಸ್. ಬಿಸಿಲು ಬಿದ್ದೈತಿ ಇವತ್ತು, ಖುಷಿ ಆಗ್ತಾಯಿದೆ ಬಿಸಿಲು ಬಿದ್ದಿರೋದಕ್ಕೆ. ಇವತ್ತು ಸಂಜೆಗೆ ಬರ ಮುಂದ್ಗಡೆ ತೊಗೊಂಬರ್ಬೇಕು ರಂಗೋಲಿನ. ಹಾಕೋದೇ ರಂಗೋಲಿ ತರೋದೇ ನೆನಪಿಲ್ಲ. ಯಾರ್ದು ಪಿ ಜಿದು ಟ್ಯಾಂಕರ್ ಖಾಲಿ ಆಗೈತಿ, ನೀರು ಖಾಲಿಯಾಗಿರ್ಬೇಕು, ಟ್ಯಾಂಕರ್ ಹಾಕ್ಸ್ಕೊಳ್ತಾ ಇದ್ದಾರೆ ಪಿ ಜಿ ಅವರು. ಈ ರೀತಿ ಇದೆ. ಟೈಮ್ ನೋಡ್ರಿ ಕರೆಕ್ಟು ಎಂಟೂವರೆ. ನಾನು ಎರಡು ನಿಮಿಷ ಮುಂದೆನೇ ಇಟ್ಟಿದ್ದೀನಿ ಫ್ರೆಂಡ್ಸ್, ಯಾಕಂದ್ರೆ ಗೊತ್ತಾಗೋದಿಲ್ವಾ, ಹಿಂದೆ ಇಟ್ಟರೆ ಭಾಳ ಪ್ರಾಬ್ಲಮ್ ಆಗ್ತೈತಿ. ನಂದು ಹಣೆ ಬರ ನೋಡಿ. ರೇಷನ್ನು ಸ್ಟೋರ್ ರೂಮ್ ಹೊಂದಿಸ್ಕೋಬೇಕಂತ ಎಷ್ಟು ಇದು ಮಾಡ್ತಾಯಿದ್ದೀನಿ, ಸ್ಟೋರ್ ರೂಮ್ ಹೊಂದಿಸ್ಕೊಳಕ್ಕೆ ಆಗ್ತಾಯಿಲ್ಲ, ಹಂಗೆ ಇಡೋಕ್ಕೂ ಮನ್ಸು ಬರ್ತಾಯಿಲ್ಲ ನನಗೆ ಸ್ಟೋರ್ ರೂಮ್ನ. ಇದೆಲ್ಲ ಕ್ಲೀನ್ ಮಾಡಿಟ್ರೆ ತಾನೇ ಚಲೋ. ಸೊ ಹಂಗಾಗಿ ಏನೂ ಆಗ್ತಾಯಿಲ್ಲ ಫ್ರೆಂಡ್ಸ್, ಎಲ್ಲ ಫುಲ್ ಇದಾಗ್ಬಿಟ್ಟೈತಿ. ಅಲ್ಲಿದ್ದ ಬರೋದಕ್ಕೆ ಟಯರ್ಡ್ ಆಗ್ಬಿಡ್ತೀನಿ. ಸೊ ಇಷ್ಟು ತಂದಿದ್ದೀನಿ ಇವತ್ತು. ಇವತ್ತೆಲ್ಲ ತಂದೆ ಎರಡು ದಿನ ಆಯಿತು, ಇಲ್ಲೇ ಇದ್ದಾವೆ. ಈ ರೀತಿ ಇದೆ ಕೆಲಸ ಇನ್ನೂ ಬಿದ್ದೈತಿ ಫ್ರೆಂಡ್ಸ್, ಕೆಲಸ ಮಾಡ್ಕೋಬೇಕು. ಕೆಲಸ ಆಗಲಿಲ್ಲ ಅಂದ್ರೆ ನನಗೆ ಸಮಾಧಾನನೇ ಇರೋದಿಲ್ಲ. ನೋಡಿ ನಂದು ಟೀ ಜೊತೆಗಿಷ್ಟು ಚಿಕ್ಕದೊಂದು ಬಿಸ್ಕಿಟ್ ಪ್ಯಾಕು ತಿಂತೀನಿ ಫ್ರೆಂಡ್ಸ್, ಅಂದರೆ ಬೇಗ ಹೊಟ್ಟೆ ಹಸಿಯೋದಿಲ್ಲ ನನಗೆ. ಇದನ್ನು ತಿಂದರೆ ಸ್ವಲ್ಪ ನನಗೆ ಸಮಾಧಾನ ಇರ್ತೈತಿ ಅಷ್ಟೇ. ಬನ್ನಿ.
ಹಾಂ ನೋಡಿ ಫ್ರೆಂಡ್ಸ್, ಉಪ್ಪಿಟ್ಟಾಯಿತು, ಕುದೀತಾ ಇದೆ. ಕೊತ್ತ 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 ಅಂತ ಉಪ್ಪಿಟ್ಟು ಕುದೀತಾ ಇದೆ. ಇಷ್ಟ ಆಯಿತು ಕೆಲಸ ನಂದು. ಇವತ್ತು ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ದೆ. ಇದನ್ನ ಸ್ವಲ್ಪ ಸ್ಟೋರ್ ರೂಮ್ ಹೊಂದಿಸ್ಕೋಬೇಕು ಫ್ರೆಂಡ್ಸ್. ಖಂಡಿತ ಸ್ಟೋರ್ ರೂಮ್ ಯಾವ ರೀತಿ ಹೊಂದಿಸ್ಕೋಬೇಕು ಈಸಿಯಾಗಿ ಅಂತಂದೇಳಿ ಒಂದಿನ ನೋಡಿ. ಯಾವ ರೀತಿ ನನಗೇ ನೋಡೋಕ್ಕಾಗ್ತಾಯಿಲ್ಲ. ಇವೆಲ್ಲ ಬಾಕ್ಸ್ ಎಲ್ಲ ತೊಳೆದು ಇಟ್ಟಿದ್ದೀನಿ, ಬಟ್ ಎಲ್ಲ ಇನ್ನೊಂದು ಸಲ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಇನ್ನೊಂದು ಸಲ ತೊಳ್ಕೊಬೇಕು. ಅದಕ್ಕೆ ರೇಷನ್ ಹಂಗೆ ಇಟ್ಬಿಟ್ಟಿದ್ದೀನಿ, ಇಲ್ಲಿ ತಂದಿಟ್ಟಿಲ್ಲ. ಫಸ್ಟು ಸ್ಟೋರ್ ರೂಮ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ನನಗೆ ಮೊನ್ನೆ ಸಲ ಶ್ರಾವಣದಲ್ಲಿ ಸ್ಟೋರ್ ರೂಮ್ನ ಕ್ಲೀನ್ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸು, ಅದಕ್ಕೋಸ್ಕರ ನೋಡಿ ಸೀರೆ ಬ್ಲೌಸ್ ಎಲ್ಲ ಕೊಡಬೇಕು, ನೋಡ್ಬೇಕು ಏನಾಗ್ತತ್ತೋ. ನೋಡಿ ಇಲ್ಲಿ ನಾನು ಬಟ್ಟೆ ಹೇಗೆ ಹಾಕಿದ್ದೀನಿ, ಎಲ್ಲ ಮಡಚಿಟ್ಕೋಬೇಕು. ಎಲ್ಲ ಕೆಲಸ ಹಂಗೆ ಉಳಿದು ಬಿಟ್ಟೈತಿ, ಮಾಡ್ಕೋಬೇಕು. ನಾಳೆ ಸ್ಯಾಟರ್ಡೆ ಅಲ್ವಾ, ನಾಳೆ ರಜೆ ಇರ್ತೈತಿ, ನಾಳೆ ಮಾಡ್ಕೊತೀನಿ. ಬಿಸಿಲಿದೆ, ಮೋಡ ಮುಚ್ಕೊಂಡೈತಿ. ಬೋರ್ ನೀರು ಬಿಟ್ಟಿದ್ದಾರೇನಾ? ಹ್ಞೂ ನೋಡಿ ಬೋರ್ ನೀರು ಬಂದಿದ್ದಾವೆ. ಇಷ್ಟೇ ಇವತ್ತಿಂದ ಡೇ. ಬೇಗ ಬೇಗ ಮುಗಿಸ್ಬಿಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಔಟ್ಫಿಟ್ಟು ನಮ್ಮ ಮನೆಯವ್ರದ್ದು. ನಗರಿ ಡಿಂಗ್ ಚಿಕ್ಕ ಟಿಂಗ್. Is my husband. ಸರಿಗಮಪದ ನಿಸ ಸರಿಗಮಪದ ನಿಸ. ಟೈಮ್ ಅಗ್ದಲ್ಲ, ಬರೀ ಟೈಮ್ ನೋಡೋದೇ ಆಗೋಯ್ತು ನನ್ನ ಜೀವನ. Is handsome boy is Rohit. Congratulations ಅಲ್ಲ, all the best Rohit. Rohit ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವ್ರಿಗೆ ಹೇಗೆ ರೇಗಿಸ್ತಾ ಇದ್ದೀನಿ ಅಂತ. ಬರೀ ಯಾವಾಗಲೂ ಹಿಂಗೆ ರೇಗಿಸ್ಕೊತ ಇರ್ತೀನಿ. ಅವ್ರು ನಾನು ವೀಡಿಯೋ ಮಾಡಾಕತ್ತೀನಂತ ಹೇಳಿ ಅಷ್ಟು ಸ್ಟ್ರಿಕ್ ಆಗಿದ್ದಾರೆ ಅಷ್ಟೇ. ಇಲ್ಲಾಂದ್ರೆ ಅವರು ಕಾಮಿಡಿ ಮಾಡ್ತಿದ್ರು ಬೇಕಂತಲೇ. ಅವ್ರಿಗೆ ಗೊತ್ತಿತ್ತು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಆ ಥರ ಇದ್ದರು. ಜಸ್ಟ್ ಹಿಂಗೆ ಅಲ್ವಾ ಫ್ರೆಂಡ್ಸ್, ಜೀವನದಲ್ಲಿ ಏನಿದೆ ಹಿಂಗೆ ಖುಷಿ ಖುಷಿಯಾಗಿ ನಕ್ಕೋಂತ ಆರಾಮಿರೋದೇ ಅಲ್ವಾ. ನೋಡಿ ಯಾವ ರೀತಿ ರೇಗಿಸ್ತಾ ಇದ್ದೆ, ಅವ್ರು ಹಂಗೆ ಸುಮ್ಮನೆ ತಲೆನೇ ಕೆಡಿಸ್ಕೊತಾ ಇದ್ದಿಲ್ಲ. ನೋಡಿ ಫ್ರೆಂಡ್ಸ್, ಈಗ ಹೊರಟಿದ್ದೀನಿ. ಟೈಮ್ ಆಗಲೇ ಹನ್ನೆರಡು ಗಂಟೆ ಆಗುತ್ತೆ. ಬನ್ನಿ ಹೋಗೋಣ. ಇವತ್ತಿಂದ ಈ ರೀತಿ ಇದೆ ನನ್ನ ಔಟ್ಫಿಟ್.
ಟೊಮಾಟೊ ಎಷ್ಟು ಹೆವಿ ಬಿಸಿಲಿದೆ ಫ್ರೆಂಡ್ಸ್, ನಡ್ಕೊಂಡು ಹೋಗೋಕ್ಕಾಗಲ್ಲ ಅಷ್ಟು ಬಿಸಿಲಿದೆ ನೋಡಿ ಇವತ್ತು. ದಿನ ಇಷ್ಟೇ ಬಿಸಿಲು ಇರ್ತೈತಿ. ಇಲ್ಲಿ ಸ್ವಲ್ಪ ಮರಗಳದಾವು, ಇಲ್ಲಿ ಸ್ವಲ್ಪ ನೆರಳು ಐತಿ. ಆಯ್ತು, ಬಂದೇ ಬಿಡ್ತೀವಿ ನಾವು. ಹ್ಮ್, ಬೇಗ ಹೋಗೋಣ. ಹ್ಮ್. ಈ ಬಿಸಿಲಿಗೆ ಮನುಷ್ಯ ಸುಟ್ಟೆ ಹೋಗ್ಬಿಡ್ತಾನೆ ಫ್ರೆಂಡ್ಸ್, ಅಷ್ಟು ಬಿಸಿಲೈತಿ. ಫುಲ್ ಕತ್ಲೈತಿ ಫ್ರೆಂಡ್ಸ್, ಭಯ ಆಗ್ತಾ ಇದೆ. ಸೆಕೆಂಡ್ಸ್ ವಾರೇ ವಾಹ್, ನೋಡಿ ಇಷ್ಟು ಕಲೆಕ್ಷನ್ಸ್ ಇದೆ. ಇದೆಲ್ಲ ರೆಂಟ್ ಹೋಗುತ್ತೆ, ರೆಂಟಿಗೆ ಬೇಕಾದರೆ ತಗೊಳ್ಳಿ. ಅವ್ರು ಬಂದೋದ್ರಿ, ಆಂಟಿ ಬಂದೋದ್ರ? ಹಾಯ್ ಫ್ರೆಂಡ್ಸ್, ನೋಡಿ ಹೋಗಿ ಬಂದೆ, ಆರೂವರೆಗೆ ಬಂದೆ. ಟೀ ಕುಡ್ದಿಲ್ಲ, ಟೀ ಕುಡಿಬೇಕೀಗ. ಟೀ ಕುಡಿದು ನೋಡ್ಬೇಕು ಏನು ಮಾಡ್ಬೇಕು, ಏನಾದರೂ ಸ್ವಲ್ಪ ಮಾಡಬೇಕು. ರೊಟ್ಟಿ ತಿಂದು ಭಾಳ ದಿನ ಆಗೈತಿ, ರೊಟ್ಟಿ ಮಾಡಬೇಕು. ಕೇಳ್ತೀನಿ, ರೊಟ್ಟಿ ಮಾಡಿ ನೋಡ್ಬೇಕು ಏನಾಗ್ತೈತೆ ಏನಂತ ಹೇಳಿ. ರೊಟ್ಟಿ ಮಾಡ್ಲಲ್ಲ, ರೊಟ್ಟಿ ಮಾಡ್ಬೇಕಂತ ಅದೀನಿ ಫ್ರೆಂಡ್ಸ್. ಏನಾದರೂ ಒಂದು ಬೇಗ ಮಾಡ್ತೀನಿ. ಇವತ್ತು ಶುಕ್ರವಾರ ಸಂತೆ ಇತ್ತು, ಮಾಡೋಣ ಅಂತಂದೆ, ಬಟ್
ವಿಡಿಯೋ ತೆಗಿಯೋದು ನಂದು
ಆಗಲಿಲ್ಲ.
ಆಗೇತಿ.
ಏನಾಯ್ತು ತಗೋ, ನಿಮಗೆ ಯಾರನ್ನ ಹಿಡ್ಕೊಂಡು ಹೋಗಂಗಿಲ್ಲ.
ಹಿಡ್ಕೊಂಡು ಹೋಗೋದು ಬಿಡ್ಲಿ, ಏನ್ರ ಮಾಡ್ಲಿ.
ಹೆದರಿಕೆ ಬರಂಗೆ ಮಾಡ್ತಾರೆ ಫ್ರೆಂಡ್ಸ್ ನಮ್ಮ ಮನೆಯವರು. ನಮ್ಮ ಮನೆಯವ್ರು ಎಷ್ಟು ಕಾಮಿಡಿ ಇದ್ದಾರಂದರೆ ಭಾಳ ಎಂಟರ್ಟೈನ್ಮೆಂಟ್ ಸಿಗ್ತೈತೆ ಫ್ರೆಂಡ್ಸ್ ಅವರಿಂದ. ಎಂಥ ವಿಡಿಯೋಗಳು ಹಾಕ್ತಾರೆ ಫ್ರೆಂಡ್ಸ್ ಯೂಟ್ಯೂಬಲ್ಲಿ. ನಮ್ಮ ಮನೆಯವ್ರದ್ದು ಚಾನಲ್ ಇದೆ, ನೋಡಿ. ಏನಾಯ್ತು?
ಯಪ್ಪ ಕಮಾಯ. ಬನ್ನಿ ಫ್ರೆಂಡ್ಸ್, ಚಹಾ ಕುಡಿಯೋಬೇಕು. ನಾನು ಚಹಾ ರೊಟ್ಟಿ ತಿಂದು ಬರ್ಗೆಟ್ಟಾರ್ಗತೆ ಆಗೈತಿ ಫ್ರೆಂಡ್ಸ್ ರೊಟ್ಟಿ ನನಗೆ. ಚಪಾತಿ ಡಿಶುಮ್ ಡಿಶುಮ್ ಖಾಲಿ. ನಾನು ಚಪಾತಿ ಭಾಳ ಮಾಡೋದಿಲ್ಲ ಫ್ರೆಂಡ್ಸ್, ನನಗೆ ಚಪಾತಿ ಸೇರೋಂಗಿಲ್ಲ ಮೊದಲಾಗ. ಸೊ ಹಂಗಾಗಿ ಚಪಾತಿ ಜಾಸ್ತಿ ಮಾಡೋಂಗಿಲ್ಲ. ಏನಾದರೂ ರೊಟ್ಟಿ ಒಂದು ಮೂರು ನಾಲ್ಕು ರೊಟ್ಟಿ ಮಾಡಿದರೆ ಮಸ್ತ್ ಆಗ್ತಾವೆ ನಮಗೆ. ಒಂದು ನಾಲ್ಕು ರೊಟ್ಟಿ ಮಾಡಿಬಿಡ್ತೀನಿ. ಪಾತ್ರೆ ಏನಿಲ್ಲ, ಎಲ್ಲ ಇಷ್ಟೆಲ್ಲ ತೊಳೆದಿಟ್ಟು ಹೋಗಿದ್ದೆ, ಏನಿಲ್ಲ ನೋಡಿ ಕೆಲಸ ಎಲ್ಲ ಆಗತ್ತೆ. ಬನ್ನಿ ಈಗ ಮಸ್ತ್ ಒಂದು ಗರಂ ಗರಂ ಚಹಾ ಕುಡಿದು ರೊಟ್ಟಿ ಮಾಡೋಣ ಅಂತ. ನೋಡಿ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ನೋಡಿ ಅಲ್ಲಿ ಹತ್ತೂವರೆ ಆಗ್ತಾ ಬಂತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈವ್ ಮಾಡಿದೆ ಒಂದೂವರೆ ತಾಸು ಕುಂತು ಲೈವ್ ಮುಗಿಸ್ಕೊಂಡೆ. ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ನೀವಿದ್ರು ಮಲಗಬೇಕಂತ ಹೇಳಿ. ಸೊ ಹಂಗಾಗಿ ಇವತ್ತು ಯಾರೋ ಗಣಪನ ಕಳಿಸ್ತಾ ಇದ್ದಾರೆ, ಫುಲ್ ಪಟಾಕಿ ಹಂಚಿಸ್ತಾ ಇದ್ದಾರೆ ಫ್ರೆಂಡ್ಸ್. ಡಮ್ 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 ಅಂತ ಹೇಳಿ ಹೊಡಿತಾ ಇದ್ದಾರೆ ನೋಡಿ ಅಲ್ಲೇ. ಈ ರೀತಿ ಚಂದಪ್ಪನ ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಕಾಣಿಸ್ತಾ ಇದ್ದಾನ ಚಂದಪ್ಪ ನೋಡಿ ಅಲ್ವಾ ಚಂದಪ್ಪ. ಹ್ಮ್ ಫುಲ್ಲು ಕತ್ಲ ಇದೆ ಫ್ರೆಂಡ್ಸ್. ಇಲ್ಲಿ ಒಂದು ನಾಯಿ ಇದೆ, ಬನ್ನಿ ತೋರಿಸ್ತೀನಿ. ಕತ್ಲ ಫುಲ್ ಕತ್ಲ ಐತೆ. ವಾವ್, ಎಂತ ಪಟಾಕಿ ಫ್ರೆಂಡ್ಸ್, ಹೆದರಿಕೆ ಬರ್ಬೇಕು. ಇಲ್ಲಿ ನಮ್ಮ ಬುಜ್ಜಿ ಅಂತವನೇ ಇದ್ದಾನೆ ಒಬ್ನು, ಅವನಿಗೆ ಕಟ್ಟಾಕ್ಬಿಟ್ಟಿದಾರ, ಪಟಾಕಿಗೆ ಹೆದರ್ತಾವನೆ ಅವನು. ಸೊ ಅದಕ್ಕೆ.
ಬಾ ಬಾ, ಚುಮ್ಮಿ ಚುಮ್ಮಿ ಅನಿಸ್ತಾರ ನೋಡಿ. ಮತ್ತೆ ಪಟಾಕಿ ಭಯನ ಆಗ್ತೈತಿ ಫ್ರೆಂಡ್ಸ್, ಡಮ್ ಅನ್ನಂಗೆ ಆಕತ್ತೈತೇನು. ಗಾಳಿ ಚೆನ್ನಾಗಿ ಗಾಳಿ ಬಿಟ್ಟತಿ ಹೊರಗೆಲ್ಲ. ಕುಯ್ ಕುಯ್ ಮಾಡ್ತೈತವು ನಾಯಿಗಳು. ಪಟಾಕಿಗೆ, ಗುಡುಗಿಗೆ, ಸಿಡ್ಲಿಗೆ ಎಲ್ಲಕ್ಕೂ ಹೆದರ್ತಾರೆ ಫ್ರೆಂಡ್ಸ್. ಏನು ಮಾಡೋಕ್ಕೆ ಬರೋದಿಲ್ಲ. ಓಕೆ ಫ್ರೆಂಡ್ಸ್, ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಗೊತ್ತಲ್ಲ, ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಂಗೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ ಆಗಿಲ್ವೋ ಸಬ್ ಮಾಡ್ಕೊಂಡು ವಿಡಿಯೋಸ್ಗಳನ್ನ ನೋಡ್ತಿರಲ್ಲ, ವಿಡಿಯೋಸ್ಗಳನ್ನ ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ಓಕೆನಾ? ನಿಮ್ಮೆಲ್ಲರದ್ದು ಸಪೋರ್ಟ್ ಬೇಕು. ಹಂಗೆ ವಿಡಿಯೋಸ್ಗಳನ್ನ ನೋಡ್ತೀರಾ ಅಂತಲೂ ಭಾವಿಸ್ತೀನಿ ನಾನು. ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಂತೆ. ಅಲ್ಲಿವರೆಗೂ until take care, bye bye.